ನಮಸ್ಕಾರ ರೀ ನಮ್ಮ ಕನ್ನಡ ಮಂದಿಗೆ. ಈಗ ನನ್ನ ದೋಸ್ತ ಅನ್ಕಿತ್ ಬಂದಾರಿ. ಛತ್ರಪತಿ ಶಿವಾಜಿ ಮಹಾರಾಜ್ ಸರ್ಕಲ್ ರೀ. ಈಗ ನಾವು ಎರಡನೇ ಲಾಗ್ ಸ್ಟಾರ್ಟ್ ಮಾಡಿದೇವೆ ರೀ. ಈಗ ನಮ್ಮ ಊರಾಗಿನ ಎಲ್ಲ ಪ್ರಸಿದ್ಧ ಮಂದಿರಗಳನ್ನು ತೋರಿಸ್ತಾನೆ ರೀ, ನೋಡಿ ಬರ್ರಿ. ಇದು ನಮ್ಮ ಬನಾರಿ. ಈಗ ಟೋಟಲ್ ಹತ್ತು ದೇವ್ರು ಗುಡಿದಾವ್ರಿ ಇಲ್ಲಿ ಒಳಗೆ, ಎಲ್ಲ ತೋರಿಸ್ತಾನೆ ಬರ್ರಿ. ಎಲ್ಲ ದೇವ್ರಿಗೆ ಕಾಲು ಬೀಳೋದಕ್ಕೆ ಅಟ್ರ ನಮ್ಮ
ಸೇವ್ ಮಾಡಿದ್ರಿ ಸಚಿನ್, ಆಲ್ the best.
ದೋಸ್ತ ದೇವಸ್ಥಾನ ತೋರಿಸ್ತಾನೆ ಬರ್ರಿ. ಇದು ಅಮೋಘಸಿದ್ಧ ಗುಡಿ ರೀ. ಈಗ ಅದೇ ರೀತಿಯಾಗಿ ಅಮೋಘ ಸಿದ್ದೇಶ್ವರ ಒಂದು ಕುದುರೆ ಐತ್ರಿ, ತೋರಿಸ್ತಾನೆ ಬರ್ರಿ. ಈಗ ದೇವ್ರದ್ದು ಕುದುರೆ ತೋರ್ಸನ್ರಿ, ಮಂದಿರ ತೋರಿಸ್ತಾನೆ ಬರ್ರಿ. ಈಗ ನೆಕ್ಸ್ಟ್ ಗುಡಿ ತೋರಿಸ್ತಾನೆ ನೋಡ್ರಿ. ಇದು ಗುಡಿ ಅಷ್ಟೇ ಅಲ್ಲ, ಫುಲ್ ಫೇಮಸ್ ಗುಡಿ ಐತ್ರಿ ಇದ. ನೋಡ್ರಿ ಎಲ್ಲರ ಗುಡಿ. ಈಗೆಲ್ಲ ಗುಡಿ ನೋಡ್ರಿ. ಅದೇ ರೀತಿಯಾಗಿ ಅಲ್ಲಿ ಸ್ವಾಮಿಗಳಿದ್ರು, ಸ್ವಾಮಿಗಳೆಲ್ಲ ಮೇ- ದೇವ್ರದ್ದು ಕುದುರೆ ತೋರಿಸ್ತಾನ್ರಿ, ಎಲ್ಲರೂ ನೋಡ್ರಿ. ಎಲ್ಲರಿಗೆ ಕುದುರೆ ತೋರ್ಸನ್ರಿ ಈಗ ದೇವ್ರದೆಲ್ಲ. ನೆಕ್ಸ್ಟ್ ಮುಂದಿನ.